Hi friends, ಎಲ್ಲರಿಗೂ ನಮಸ್ಕಾರ. ಈ ವರ್ಷ 2024 ಆಷಾಢ ಮಾಸ ಪ್ರಾರಂಭ ಯಾವಾಗ? ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆಗೆ ಯಾಕೆ ಮಹತ್ವ ಇದೆ, ಇದು ಯಾಕೆ ಶೂನ್ಯ ಮಾಸ ಅಂತ ಕರೀತಾರೆ ಅನ್ನೋ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವರ್ಷ 2024ರಲ್ಲಿ ಆಷಾಢ ಮಾಸ ನಮಗೆ ಜುಲೈ 6ನೇ ತಾರೀಕು ಶನಿವಾರ ಪ್ರಾರಂಭ ಆಗಿ ಆಗಸ್ಟ್ 4ನೇ ತಾರೀಕು ಮುಕ್ತಾಯಗೊಳ್ಳುತ್ತೆ. ಈ ಆಷಾಢ ಮಾಸವನ್ನು ನಾವು ಶೂನ್ಯ ಮಾಸ ಅಂತ ಕರಿತೀವಿ. ಈ ತಿಂಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ನಮ್ಮ ಹಿಂದೂ ಕ್ಯಾಲೆಂಡರ್ನ 4ನೇ ತಿಂಗಳು ಆಷಾಢ ಮಾಸ. ಆಷಾಢ ಮಾಸ ಭಗವಾನ್ ಶ್ರೀ ವಿಷ್ಣು, ಸೂರ್ಯ, ದುರ್ಗಾದೇವಿಗೆ ಸಮರ್ಪಿತವಾದ ಮಾಸ ಅಂತ ಹೇಳ್ಬೋದು. ವರ್ಷ ಋತು ಈ ತಿಂಗಳಿನಿಂದ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ಮಳೆಗಾಲ ಈ ಆಷಾಢ ಮಾಸದಿಂದ ಶುರುವಾಗುತ್ತೆ. ಆಷಾಢ ಮಾಸವನ್ನು ಇಷ್ಟಾರ್ಥಗಳ ಈಡೇರಿಕೆಯ ತಿಂಗಳು ಅಂತಲೂ ಸಹ ಕರಿತೀವಿ. ಈ ತಿಂಗಳಲ್ಲಿ ದೇವರ ಪ್ರಾರ್ಥನೆ, ಮಂತ್ರಗಳ ಪಠಣೆ, ವ್ರತಗಳಿಗೆ ತುಂಬಾ ವಿಶೇಷ ಫಲಗಳು ಅನ್ನೋದು ಸಿಗುತ್ತೆ. ಈ ಮಾಸದಲ್ಲಿ ಭಗವಾನ್ ವಿಷ್ಣು 4 ತಿಂಗಳುಗಳ ದೀರ್ಘ ವಿಶ್ರಾಂತಿಗೆ ಹೋಗ್ತಾನೆ. ಆದ್ದರಿಂದ ಈ ಆಷಾಢ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಆಷಾಢ ಮಾಸಕ್ಕೆ ಪೂರ್ವಾಷಾಢ ಮತ್ತು ಉತ್ತರಾಷಾಢ ನಕ್ಷತ್ರ ಎಂದು ಹೆಸರಿಸಲಾಗಿದೆ. ಆಷಾಢ ಮಾಸದ ಹುಣ್ಣಿಮೆಯ ದಿನ ಚಂದ್ರನು ಈ ಎರಡೂ ರಾಶಿಗಳ ನಡುವೆ ಇರ್ತಾನೆ. ಆದ್ದರಿಂದ ಈ ತಿಂಗಳನ್ನು ಆಷಾಢ ಅಂತ ಕರಿತೀವಿ. ಆಷಾಢ ಮಾಸದಲ್ಲಿ ಭಗವಾನ್ ಶ್ರೀ ವಿಷ್ಣುವನ್ನು ಪೂಜಿಸುವುದು, ಲಕ್ಷ್ಮೀ ಪೂಜೆಯನ್ನು ಮಾಡೋದು ತುಂಬಾ ವಿಶೇಷ ಅಂತ ಹೇಳ್ಬೋದು. ಆಷಾಢ ಮಾಸದಲ್ಲಿ ಮಡಕೆ, ಕೊಡೆ, ಉಪ್ಪು, ನೆಲ್ಲಿಕಾಯಿ ದಾನ ಮಾಡೋದು ಅಕ್ಷಯ ಪುಣ್ಯ ಸಿಗುತ್ತೆ ಅಂತ ಹೇಳ್ಬೋದು. ಆಷಾಢ ಮಾಸದಲ್ಲಿ ಮಳೆಗಾಲ ಪ್ರಾರಂಭ ಆಗುತ್ತೆ. ಆದ್ದರಿಂದ ಆ ಪರಿಸರದಲ್ಲಿ ಸೋಂಕಿನ ಅಪಾಯ ಹೆಚ್ಚಿರುತ್ತೆ. ಅದರಿಂದ ಈ ತಿಂಗಳಲ್ಲಿ ಯಾಗ, ಹವನ ಇವುಗಳನ್ನು ಮಾಡೋದ್ರಿಂದ ಹಾನಿಕಾರಕ ಕೀಟಗಳು, ಗಾಳಿಯಿಂದ ಉಂಟಾಗುವ ಸೋಂಕುಗಳು ಎಲ್ಲ ನಾಶ ಆಗುತ್ತೆ. ಆದ್ದರಿಂದ ಆದಷ್ಟು ಈ ತಿಂಗಳು ವ್ರತಗಳು, ಹೋಮ, ಹವನಗಳನ್ನು ಜಾಸ್ತಿ ಮಾಡಲಾಗುತ್ತೆ. ಈ ತಿಂಗಳಲ್ಲಿ ಮಾಡುವ ಒಂದು ಲಕ್ಷ್ಮೀ ಪೂಜೆಗೆ ತುಂಬಾ ಮಹತ್ವ ಇದೆ ಅಂತ ಹೇಳ್ಬೋದು. ಆಷಾಢದಲ್ಲಿ ಬರುವ 4 ಶುಕ್ರವಾರಗಳು ಲಕ್ಷ್ಮೀ ಪೂಜೆ ಮಾಡುವ ಒಂದು ಮುಖ್ಯ ಉದ್ದೇಶ ಏನು ಅಂತ ನೋಡೋಣ. ಮೊದಲನೇದಾಗಿ, ಯಾವ ಜೀವ ಸೌಭಾಗ್ಯವತಿ ಪ್ರಾಪ್ತಿಗಾಗಿ, ಜೀವನ ಪರ್ಯಂತ ಸುಮಂಗಲಿಯಾಗಿಯೇ ಇದ್ದು ಹೋಗಬೇಕು ಅನ್ನೋದಕ್ಕೋಸ್ಕರ ಪ್ರತಿ ಗೃಹಿಣಿಯು ಮಾಂಗಲ್ಯ ಮುತ್ತೈದೆತನಕ್ಕೋಸ್ಕರ ಈ ಆಷಾಢ ಶುಕ್ರವಾರಗಳಂದು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಎರಡನೇದಾಗಿ, ಕನಕ ವೃಷ್ಟಿ ಪ್ರಾಪ್ತಿಗಾಗಿ ಈ ಆಷಾಢ ಶುಕ್ರವಾರಗಳಂದು ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಕನಕ ವೃಷ್ಟಿಯೇ ಒಂದು ಮನೆಯಲ್ಲಿ ಸುರಿಯುತ್ತೆ. ಅಂದರೆ ಧನ, ಧಾನ್ಯ, ಸಿರಿ, ಸಂಪತ್ತು, ಸುಖ, ಶಾಂತಿಯ ವೃಷ್ಟಿ ಹರಿಬೇಕು ಅಂತ ಈ ಒಂದು ಲಕ್ಷ್ಮೀ ಪೂಜೆಯನ್ನು ಈ ತಿಂಗಳಲ್ಲಿ ನೆರವೇರಿಸಬೇಕು. ಮೂರನೇದಾಗಿ, ನಾವು ಇಷ್ಟೂ ದಿನಗಳಿಂದ ಅಂದ್ಕೊಂಡಿದ್ದಂಥ ಕಾರ್ಯಗಳು, ಕೆಲಸಗಳು ಯಾವುದೂ ಆಗಿಲ್ಲ ಅಂತ ಹೇಳಿದ್ರೆ, ಉದಾಹರಣೆಗೆ ಒಂದು ಮನೆ ಕಟ್ಟೋದಾಗಲಿ, ಬಿಸ್ನೆಸ್ ಶುರು ಮಾಡೋದಾಗಲಿ, ಅಥವಾ ಮದುವೆ ಕಾರ್ಯ ಆಗಲಿ, ಯಾವುದೇ ಕಾರ್ಯಗಳು ಆಗಿಲ್ಲ ಅಂತ ಹೇಳಿದ್ರೆ ಈ ತಿಂಗಳಲ್ಲಿ ಮಾಡುವಂಥ ಈ ಒಂದು ಲಕ್ಷ್ಮೀ ಪೂಜೆಯಿಂದ ಆ ಎಲ್ಲ ಕಾರ್ಯಗಳು ಮುಂದೆ ನಿರ್ವಿಘ್ನವಾಗಿ ಕೈಗೂಡುತ್ತೆ. ಆದ್ದರಿಂದ ಈ ತಿಂಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಕೊನೆಯದಾಗಿ ಆಷಾಢದಲ್ಲಿ ಮಾಡುವಂಥ ಲಕ್ಷ್ಮೀ ಪೂಜೆ. ಈ ತಿಂಗಳಲ್ಲಿ ಲಕ್ಷ್ಮೀ ತಾಯಿಯ ಪಾದಗಳು ನಮ್ಮ ಮನೆಯಲ್ಲಿ ಬಂದು ನೆಲೆಸಿದ್ದೇ ಆದರೆ ನಮಗೆ ಸದಾಕಾಲ ಒಂದು ಭೋಗ ಭಾಗ್ಯ ಸಂಪತ್ತು ಅನ್ನೋದು ಮನೆಯಲ್ಲಿ ನೆಲೆಸಿರುತ್ತೆ. ಈ ತಿಂಗಳು ಆ ತಾಯಿ ಒಂದು ನೈವೇದ್ಯವನ್ನು ಇಟ್ಟು ಆಕೆಯನ್ನು ಸಂತೃಪ್ತಿ ಪಡಿಸಿದ್ದೇ ಆದರೆ ಖಂಡಿತವಾಗ್ಲೂ ನಮಗೆ ಯಾವುದೇ ರೀತಿಯಾದಂಥ ತೊಂದರೆಗಳು, ಕಷ್ಟಕೋಟೆಗಳು ಇಲ್ಲದೆ ಆ ತಾಯಿ ನಮ್ಮನ್ನು ಕಾಪಾಡ್ತಾಳೆ ಅಂತ ಇದೆ. ಆದ್ದರಿಂದ ಈ ತಿಂಗಳಲ್ಲಿ ಮಾಡುವಂಥ ಒಂದು ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆಗೆ ತುಂಬಾ ಮಹತ್ವ ಇದೆ. ಲಕ್ಷ್ಮೀ ಪೂಜೆಯನ್ನು ನೀವು ತುಂಬ ಸರಳವಾಗಿ ಪ್ರತಿ ವಾರನೂ 4 ವಾರಗಳು ಮಾಡಿ ಮುಗಿಸ್ಬೋದು. ಮುಂಜಾನೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ ಕುಂಕುಮ ರಂಗೋಲಿಗಳನ್ನು ಇಟ್ಟು ಬಾಗಿಲಿಗೆ ನೀವು ತೋರಣಗಳು, ಮಾವಿನ ಎಲೆಯ ತೋರಣಗಳನ್ನು ಕಟ್ಟಿ ದೇವ್ರ ಮನೆಯಲ್ಲಿ ಲಕ್ಷ್ಮೀ ದೇವಿಯ ವಿಗ್ರಹ ಇದ್ದರೆ ಅಥವಾ ನೀವು ಕಳಶವನ್ನು ಇಡೋದಾದರೆ ಕಳಶವನ್ನಾದರೂ ಇಟ್ಟು ಲಕ್ಷ್ಮೀ ದೇವಿಗೆ ಪೂಜೆಗಳನ್ನು ಸಲ್ಲಿಸ್ಬೋದು. ಲಕ್ಷ್ಮೀ ದೇವಿಯ ಒಂದು ವಿಗ್ರಹ ಇದ್ದರೆ ಅದಕ್ಕೆ ಕುಂಕುಮಾರ್ಚನೆ ಅಥವಾ ಹೂವಿನಿಂದ ಅರ್ಚನೆ ಮಾಡಿ ಅಷ್ಟೋತ್ತರವನ್ನು ಹೇಳಿ ಲಕ್ಷ್ಮಿಯ ಅಷ್ಟಕವನ್ನು ಓದಿ ನಂತರ ಒಂದು ಗಂಧದ ಕಡ್ಡಿ, ಕರ್ಪೂರ, ಧೂಪದೀಪ ನೈವೇದ್ಯಗಳನ್ನು ಸಮರ್ಪಣೆ ಮಾಡಬೇಕು. 4 ವಾರಗಳು ಈ ರೀತಿ ನೀವು ಪೂಜೆಯನ್ನು ಮಾಡಿ ಕಳಶವನ್ನಾದರೂ ಇಟ್ಟು ನೀವು ಕಳಶದಲ್ಲಿ ಲಕ್ಷ್ಮೀ ದೇವಿಯನ್ನು ಆಹ್ವಾನಿಸಿ ಪೂಜೆಯನ್ನು ಸಲ್ಲಿಸಿ ಮುಖ್ಯವಾಗಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆ ಸಲ್ಲಿಸಿದ್ದೆ ಆದರೆ ವಾರಕ್ಕೆ ಒಮ್ಮೆ ಒಬ್ಬ ಮುತ್ತೈದೆಯನ್ನು ಕರೆಸಿ ಮನೆಗೆ ಕುಂಕುಮ, ಅರಿಶಿನ, ಕುಂಕುಮ ತಾಂಬೂಲವನ್ನು ಕೊಟ್ಟು ಕಳಿಸೋದು ತುಂಬಾ ಒಳ್ಳೆಯದು. ಆಷಾಢದಲ್ಲಿ ಬರುವ 4 ಶುಕ್ರವಾರಗಳು ಈ ರೀತಿ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಫಲ ದುಪ್ಪಟ್ಟಾಗಿ ಸಿಗುತ್ತೆ. ಮೊದಲನೇ ವಾರ ಬೆಲ್ಲದನ್ನ, ಎರಡನೇ ವಾರ ಚಿತ್ರಾನ್ನ, ಮೂರನೇ ವಾರ ಮೊಸರನ್ನ, ನಾಲ್ಕನೇ ವಾರ ಶಾಲ್ಯ ಅನ್ನ ಅಂದರೆ ಕಲ್ಲು ಸಕ್ಕರೆಯಿಂದ ಮಾಡಿರುವಂಥ ಅನ್ನ. ಈ ರೀತಿ 4 ವಾರಗಳು ಆ ದೇವಿಗೆ ಇಷ್ಟವಾದ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಶ್ರದ್ಧೆಯಿಂದ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ನಮಸ್ಕಾರ.